ಈ 2026 ಬರುವಂತಹ 2026ಕ್ಕೆ ಯಾವ ದಿನ ಚೆನ್ನಾಗಿರುತ್ತೆ ಮತ್ತು ಯಾವ ರಾಶಿಯವರು ಚೆನ್ನಾಗಿರ್ತಾರೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ನಿನ್ನೆಯಿಂದಲೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ನೋಡಿ, ವೃಷಭ ರಾಶಿ ಮತ್ತು ರೋಹಿಣಿ ನಕ್ಷತ್ರದವರಿಗೆ ಒಳಿತಾಗತ್ತೆ ಅಂತ ಹೇಳಿ ನಿನ್ನೆಯ ಸಂಚಿಕೆಯಲ್ಲಿ ಮೀತಾ ಅವರು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ರು. ಅದರಂತೆಯೇ ರಾಜಕಾರಣಿ ಆಗಿರುವಂತಹ ವೀರೇಂದ್ರ ಪಪ್ಪಿ ಅವರ ಬಿಡುಗಡೆಯಾಗಿದೆ. ನಾನು ಯಾಕೆ ಅವರ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅವರು ಕೂಡ ವೃಷಭ ರಾಶಿಯವರು, ಅದೇ ರೀತಿಯಾಗಿ ರೋಹಿಣಿ ನಕ್ಷತ್ರದವರು. ಸೊ ಹಾಗಾಗಿ ಅವ್ರು ನಿನ್ನೆ ಹೇಳಿದ್ರು ಈ ರಾಶಿಯವರಿಗೆ ಶುಭ ಆಗತ್ತೆ ಅಂತ ಹೇಳಿ. ಸೊ ಹಾಗಾಗಿ ನಿನ್ನೆ ಅವರು ಬಿಡುಗಡೆಯಾಗಿದ್ದಾರೆ. ಸೊ ಹಾಗಾಗಿ what next, ಮುಂದಿನ ದಿನಗಳಲ್ಲಿ ಇದು ಯಾರ್ಯಾರಿಗೆ ಒಳಿತಾಗತ್ತೆ ಮತ್ತು ಜನವರಿ 1ನೇ ತಾರೀಕು ಎಷ್ಟು ಶುಭವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಮತ್ತು ಇಷ್ಟೂ ದಿನಗಳ ಕಾಲ ಯಾವ ಯಾವ ಸ್ಟೋನ್ಗಳನ್ನು ತೆಗೆದುಕೊಂಡ್ರೆ ಎಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ, ಎಜುಕೇಷನ್ ಆಗಿರ್ಬೋದು, ವ್ಯಾಪಾರಕ್ಕಾದರೂ ಆಗಿರಬಹುದು, ವಿಧ ವಿಧವಾದಂತಹ ಸ್ಟೋನ್ಸ್ಗಳ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಮತ್ತು ಮುಂದಿನ ವರ್ಷದಲ್ಲಿ ಈ ಸ್ಟೋನ್ಸ್ಗಳನ್ನು ಯಾವ ರೀತಿಯಾಗಿ ನಾವು ಪರ್ಚೇಸ್ ಮಾಡಬೇಕು, ಆಲ್ ಇನ್ ಒನ್ ಸ್ಟೋನ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಇದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ crystal ಜ್ಯೋತಿಷಿ ಮೀತಾ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಮೇಡಮ್. 2025 ಕೊನೇ ದಿನದಲ್ಲಿದ್ದೇವೆ ನಾವು ಇವತ್ತು.
ಹೌದು
ನಿನ್ನೆ ನೀವು ಒಂದು ವಿಚಾರವನ್ನು ಹೇಳಿದ್ರಿ, ವೃಷಭ ರಾಶಿ ಮತ್ತೆ ಈ ರೋಹಿಣಿ ನಕ್ಷತ್ರದವರಿಗೆ ಬಹಳ ಒಳಿತಾಗತ್ತೆ ಅಂತ ಹೇಳಿದ್ರಿ. ಇದು 25ಗೂ ಎಂಡಲ್ಲೂ ಮತ್ತು 26 ಮುಂಬರುವ ದಿನಗಳಲ್ಲೂ ಕೂಡ ಒಳ್ಳೇದಾಗತ್ತೆ ಅಂತ ಕೂಡ ಹೇಳಿದ್ರಿ. ಅದರಂತೆಯೇ ನಮ್ಮ ಶಾಸಕರು ವೀರೇಂದ್ರ ಪಪ್ಪಿಯವರು ರಿಲೀಸ್ ಆದರು ಇದೀಗ. ಮತ್ತೆ 1ನೇ ತಾರೀಕಿನ ಬಗ್ಗೆ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗೋದಾದ್ರೆ,
ನೋಡಿ, 2026ಕ್ಕೆ 3 ಅನ್ನೋದು ಕೂಡ ತುಂಬ ರಾಜಯೋಗದ ಒಂದು ಕಿಂಗ್ ನಂಬರ್ ಅಂತ ಹೇಳಿದ್ದೆ numerology ಪ್ರಕಾರ. ಸೊ ಕಿಂಗ್ ನಂಬರ್ ಅಂತಂದರೆ ಅವ್ರದ್ದು ಡೇಟ್ ಆಫ್ ಬರ್ತ್ ಕೂಡ 30ನೇ ತಾರೀಕು ಆಗಿರುತ್ತೆ. ನಿನ್ನೆ ಅವರು ರಿಲೀಸ್ ಡೇಟ್ ಕೂಡ 30ನೇ ತಾರೀಕು ಆಗಿರುತ್ತೆ. ಸೊ ನೆಕ್ಸ್ಟ್ ಇಯರ್ ಮುಂದಿನ ವರ್ಷದ ಈ 3 ಮತ್ತು 30 ಅನ್ನೋ ಡೇಟು ಎಷ್ಟು ಪಾಸಿಟಿವ್ ಇದೆ ಅಂತ ಅದು ನೀವು ಈ ಕೊನೆಯ ವರ್ಷದಲ್ಲೇ ನೋಡ್ಬೋದು. ಅದೇ ರೀತಿ ನಾವು ಯಾವ ಒಂದು ಡೇಟ್ಗೆ ತುಂಬ ರಾಜಯೋಗ ಅಂತ ಹೇಳಿರ್ತೀವೋ ಆ ಡೇಟಲ್ಲಿ ಹುಟ್ಟಿರೋರು ಖಂಡಿತವಾಗ್ಲೂ 2026ರಲ್ಲಿ ತುಂಬ ಲಕ್ಕನ್ನು, ತುಂಬ ರಾಜಯೋಗವನ್ನು ಕೂಡ ಅನುಭವಿಸ್ತೀರಾ. ನಿಮ್ಮ ಒಂದು ಕೆಲಸ ಕಾರ್ಯ ಎಲ್ಲ ಸಕ್ಸಸ್ ಆಗ್ತಾ ಹೋಗುತ್ತೆ. ಅದೇ ರೀತಿ ನೆಗೆಟಿವ್ ಡೇಟು ನಾವೇನು ಹೇಳಿದ್ದೀನಿ, 6 ಮತ್ತು 8 ಅನ್ನೋ ನಂಬರು ತುಂಬ ನೆಗೆಟಿವ್ ಇದೆ ಅಂತ, ಆ ಡೇಟಲ್ಲಿ ಹುಟ್ಟಿರೋರು ತುಂಬ ಹುಷಾರಾಗಿರಿ. ಯಾಕಂದರೆ ಎಕ್ಸಾಂಪಲ್ ನೀವು ನಿನ್ನೆಯ ಒಂದು ಇದರಲ್ಲಿ ನೋಡಿದ್ದೀರಾ. ಮತ್ತು ವೃಷಭ ರಾಶಿ ರೋಹಿಣಿ ನಕ್ಷತ್ರ ತುಂಬ ರಾಜಯೋಗ ಈ ವರ್ಷಕ್ಕೆ 2026ಕ್ಕೆ ರಾಜಯೋಗ ತಂದ್ಕೊಡೋ ಅಂಥ ಒಂದು ರಾಶಿ ನಕ್ಷತ್ರ ಆಗಿರುತ್ತೆ. ಅದು ಕೂಡ ಅದರ ಒಂದು ಇದು ಕೂಡ ತಗೊಂಡಾಗ ನೋಡಿ, ಅವ್ರದ್ದು ವೃಷಭ ರಾಶಿ ರೋಹಿಣಿ ನಕ್ಷತ್ರ ಆಗಿರುತ್ತೆ. ಮತ್ತು ನಾಳೆ 1 1/1/2026. ಸೊ ನಾಳೆ ಕೂಡ ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಅಂದರೆ ಜನವರಿ 1ನೇ ತಾರೀಕು ವೃಷಭ ರಾಶಿ ರೋಹಿಣಿ ನಕ್ಷತ್ರ ಇರುತ್ತೆ. ಆ ಒಂದು ಏನು ನಮ್ಮ ರಾಜಯೋಗದ ಒಂದು ರಾಶಿ ಅಂತ ಹೇಳಿದೆ, ಅದೇ ರಾಶಿಯಲ್ಲಿ ನಾವು ಹೊಸ ವರ್ಷವನ್ನು ಬರಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಜೊತೆಗೆ ಮುಂದಿನ ವರ್ಷದ ಒಂದು ಲಕ್ಕಿ ಸ್ಟೋನು ಅಂತಂದರೆ ಎಲ್ರಿಗೂ ತುಂಬ ಲಕ್ಕಾಗಿರೋದು, ಯಾಕಂದರೆ ಎಲ್ಲರಿಗೂ ಒಂದೇ ಹೇಳ್ತಾ ಇರೋದು, ಕಿಂಗ್ ಅಂತ ಅಂದರೆ ಮೂರನೇ ನಂಬರ್ನ ಫಾಲೋ ಮಾಡಿ, ಅತಿ ಹೆಚ್ಚು ಯೆಲ್ಲೋ ಕಲರ್ನ ಫಾಲೋ ಮಾಡಿ ಅಂತ ಹೇಳ್ತಾ ಬಂದೆ. ಸೊ ಏನಕ್ಕಪ್ಪ ಅಂತಂದರೆ ಮುಂದಿನ ವರ್ಷದ ಒಂದು ಕಿಂಗ್ ನಂಬರು, ರಾಜಯೋಗದ ನಂಬರು ಮತ್ತು ಪಾಸಿಟಿವ್ ನಂಬರ್ ಅದಾಗಿರುತ್ತೆ. ಎಲ್ಲರೂ ಕೂಡ ಆ ನಂಬರು 1 to 9, 1ರಿಂದ 9ರವರೆಗೂ ಯಾರೆಲ್ಲ ಹುಟ್ಟಿರ್ತೀರ ಅವರೆಲ್ಲರೂ ಕೂಡ ಮೂರನೇ ನಂಬರ್ನ ಫಾಲೋ ಮಾಡಿದ್ರೆ ಅತಿ ಹೆಚ್ಚು ಯೋಗವನ್ನು ಕೂಡ ಪಡ್ಕೊಳ್ಬೋದು, ನಿಮ್ಮ ಕೆಲಸ ಕಾರ್ಯದಲ್ಲಿ ಸಕ್ಸಸ್ನ ಪಡ್ಕೊಳ್ಬೋದು. ಅದೇ ರೀತಿ ಸ್ಟೋನ್ ಅಂತ ಬಂದಾಗ ನೋಡಿ, ಕನಕ ಪುಷ್ಯರಾಗವನ್ನು ಅತಿ ಹೆಚ್ಚು ಮುಂದಿನ ವರ್ಷಕ್ಕೆ ಯೂಸ್ ಮಾಡಿದರೆ, ಅಂದರೆ ನಿಮ್ಮ ಮನೆಯಲ್ಲಿ, ನಿಮ್ಮ ಪರ್ಸಲ್ಲಿ, ನಿಮ್ಮ ಕೈಯಲ್ಲಿ, ನಿಮ್ಮ ಡಾಲರಲ್ಲಿ ಕನಕ ಪುಷ್ಯರಾಗ ಅಂದರೆ ಗುರುವಿಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನನ್ನು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ 2026ಕ್ಕೆ ಎಲ್ರಿಗೂ ಕೂಡ ಒಂದು ಪಾಸಿಟಿವು. ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೂ ಎಲ್ಲೋ ಒಂದು ಕಡೆ ನಿಮ್ಮ ಟೈಮ್ಗೆ ಅದೃಷ್ಟ ತಂದ್ಕೊಡುತ್ತೆ, ಮತ್ತು ಆ ಟೈಮ್ನ ಕೆಟ್ಟ ಟೈಮನ್ನು ಒಳ್ಳೆ ಟೈಮಾಗಿ ಪರಿವರ್ತಿಸುತ್ತೆ. ಯಾಕಂದರೆ ನಮ್ಮ ಒಂದು ಸ್ಟೋನು ಕ್ರಿಸ್ಟಲಲ್ಲಿ ಅಷ್ಟು ಪಾಸಿಟಿವ್ ಇರುತ್ತೆ. ಅದೇ ರೀತಿ ಬ್ರೇಸ್ಲೆಟು ಮತ್ತು ಸ್ಟೋನು ಎಲ್ಲರ ಮನೆಯಲ್ಲಾಗಿರ್ಬೋದು, ಪರ್ಸಲ್ಲಾಗಿರ್ಬೋದು, ನಮ್ಮ ಸಂಸ್ಥೆಗೆ ಕರೆ ಮಾಡಿದ್ರೆ ಖಂಡಿತವಾಗ್ಲೂ ನಾವು ನಿಮಗೆ ಆನ್ಲೈನ್ ಮುಖಾಂತರ ಕೂಡ ಕಳಿಸ್ಕೊಡ್ತೀವಿ. ಕನಕ ಪುಷ್ಯರಾಗ ಮತ್ತು <clears throat> ಗುರುಗೆ ಸಂಬಂಧಪಟ್ಟಂತಹ ಸ್ಟೋನು, ಗುರುಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ಗಳನ್ನ ನೀವು ಕೈಗೆ ಆಗಲಿ ಪರ್ಸಲ್ಲಾಗಲಿ ಇಟ್ಕೊಂಡ್ರೆ ಮುಂದಿನ ವರ್ಷ ತುಂಬ ಲಕ್ಕನ್ನು ನೋಡ್ತಾ ಹೋಗ್ತೀರಿ.